ಮಾಲೇಕಲ್ಲು ತಿರುಪತಿ ವಾಸವಿ ಕಲ್ಯಾಣ ಮಂಟಪದಲ್ಲಿ ನಿನ್ನೆ ರಾತ್ರಿ ಊಟ ಮಾಡಿದ ನೂರೈವತ್ತಕ್ಕೂ ಅಧಿಕ ಭಕ್ತರು ವಾಂತಿ ಬೇದಿಯಿಂದ ಅಸ್ವಸ್ಥರಾಗಿದ್ದಾರೆ. ನಿನ್ನೆ ಪೊಲೀಸ್ ಇಲಾಖೆ ವತಿಯಿಂದ ತೆಪ್ಪೋತ್ಸವ ಇದ್ದು ಇದರ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ವಾಸವಿ ಕಲ್ಯಾಣ ಮಂಟಪದಲ್ಲಿ ಬಂದ ಭಕ್ತರಿಗೆ ಬಿಸಿಬೇಳೆ ಬಾತ್ ಮತ್ತು ಮೊಸರನ್ನ ಜಿಲೇಬಿ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಾವಿರಕ್ಕೂ ಅಧಿಕ ಜನರು ಊಟ ಮಾಡಿದ್ದು ಅದರಲ್ಲಿ ಸುಮಾರು ನೂರ ಐವತ್ತು ಜನವರಿ ವಾಂತಿ ಬೇದಿಯಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಗೆ ಶಾಸಕ ಶಿವಲಿಂಗೇಗೌಡ, ತಹಸೀಲ್ದಾರ್ ಸಂತೋಷ್ ಕುಮಾರ್, ತಾಲೂಕ್ ಕಾರ್ಯನಿರ್ವಹಣಾಧಿಕಾರಿ ಸತೀಶ್, ಗ್ರಾಮಾಂತರ ವೃತ್ತ ನಿರೀಕ್ಷಕ ಅರುಣ್ ಕುಮಾರ್ ಭೇಟಿ ನೀಡಿ ಅಸ್ವಸ್ಥರ ಆರೋಗ್ಯ ವಿಚಾರಿಸಿದರು.
ಹೇಳಿ ಹೇಳಿ.
ಎಲ್ಲಿ ಊಟ ಮಾಡಿದ್ದು? ಹಾಂ.
ಹಾಂ, ಯಾವಾಗಿಂದ? ನೀವು ಎಷ್ಟು ಗಂಟೆಗೆ ಊಟ ಮಾಡಿದ್ದಲ್ಲಿ?
ನಾವು ಒಂದು ಎಂಟೂವರೆ ಒಂಬತ್ತು ಗಂಟೆಲಿ ಊಟ ಮಾಡಿದ್ವಿ.
ಒಂಬತ್ತು ಗಂಟೆಗೆ. ಒಂಬತ್ತು ಗಂಟೆಗೆ ಊಟ ಮಾಡಿದರೆ ನಿಮ್ಗೆ ಎಷ್ಟು ಗಂಟೆಗೆ ಈ ಥರ ಆಗಿದ್ದು?
ಸಂಜೆ.
ಎರಡು ಗಂಟೆಯಿಂದ ರಾತ್ರಿ ರಾತ್ರಿ ಎರಡು ಗಂಟೆಯಿಂದ ಈ ಥರ ಆಗಿತ್ತಲ್ಲ?